ಮಲ್ಲೇಶ್ವರಂ ದೇವಸ್ಥಾನಗಳ ನೆಲೆಬೀಡು. ಮಂತ್ರಿ ಸ್ಕ್ವೇರ್ ಮೆಟ್ರೋ ಸ್ಟೇಷನ್ ಇಂದ 30 ನಿಮಿಷ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿರೋ ಸಂಪಿಗೆ ರೋಡ್ ಕೊನೆಯಲ್ಲಿ ಸಿಗುವಂಥ ದೇವಸ್ಥಾನ ಉಡುಪಿ ಶ್ರೀ ಪಲಿಮಾರು ಮಠ. ಎರಡು ಮೂರ್ತಿಗಳನ್ನು ಹೊಂದಿದೆ, ವೆಂಕಟೇಶ್ವರ ಮತ್ತು ರಾಯರು. ಅದೇ ಲೈನಲ್ಲಿರೋ ಶ್ರೀ ಸಾಯಿ ಮಂದಿರ, ಅಲ್ಲಿ ಕೊಡೋ ಪ್ರಸಾದನ ತಿನ್ಕೊಂಡು ನಂದಿ ತೀರ್ಥನ ವಿಸಿಟ್ ಮಾಡಬಹುದು. ನಂದಿ ಬಾಯಿಂದ ನೀರು ತಾನಾಗೆ ಬರುವಂತಹ ಅದ್ಭುತ ನೀವಿಲ್ಲಿ ಕಾಣಬಹುದು. ಕೊಳದಲ್ಲಿರೋ ಮೀನು, ಆಮೆಗಳನ್ನು ನೋಡಿ ಸ್ವಲ್ಪ ಸಮಯ ಕಳಿಬಹುದು. ಇದೇ ದೇವಸ್ಥಾನದ ಆಪೋಸಿಟ್ ಅಲ್ಲಿ ಗಂಗಮ್ಮ ದೇವಾಲಯ. ಆ ದೇವಿನ ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ಸುತ್ತೆ, ಅಷ್ಟು ಸುಂದರವಾಗಿದೆ ಆ ಮೂರ್ತಿ. ಈ ದೇವಸ್ಥಾನದ ಪಕ್ಕದಲ್ಲೇ ನರಸಿಂಹಸ್ವಾಮಿ ದೇವಾಲಯ. ಒಂದು ಬಂಡೆಗಲ್ಲಿನಲ್ಲಿ ಮಾಡಿರೋ ಅಂಥ ಗುಹದಾಕಾರದ ದೇವಾಲಯ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಸಿಗುವಂಥ ದೇವಸ್ಥಾನವೇ ಕಾಡು ಮಲ್ಲೇಶ್ವರ. ಮಲ್ಲೇಶ್ವರಂಗೆ ಆ ಹೆಸರು ಹೇಗೆ ಬಂತು ಅಂತ ಅನ್ಕೊಂಡ್ರೆ ಇದೇ ದೇವಸ್ಥಾನದಿಂದ. ಕೊನೆಯದಾಗಿ ಸಿಗೋ ದೇವಸ್ಥಾನ TTD, Tirumala Tirupati ದೇವಸ್ಥಾನ. ತಿರುಮಲೆಯಿಂದ ಬಂದ ಲಡ್ಡುನ ಪ್ರತಿ ಶನಿವಾರ ಇಲ್ಲಿ ಕೊಡ್ತಾರೆ. ಬೇರೆ ದಿನಗಳಲ್ಲಿ ಲಡ್ಡು ಸಿಗಲ್ಲ ಇಲ್ಲಿ.